ಮುದ್ದುರಾಮ ಮಂಜರಿ ಇವತ್ತು 8ನೆಯ ದಿನದ ನಿವೇದನೆ. ಇನ್ನು ನಾವು ಪ್ರೊಫೆಸರ್ ಕೃಷ್ಣೇಗೌಡರ ಮುನ್ನುಡಿಯ ಭಾಗದಲ್ಲಿದ್ದೇವೆ. ಅಗಾಧವೆನಿಸುವ 30,000 ಚೌಪದಿಗಳನ್ನು ಶಿವಪ್ಪನವರು ರಚಿಸಿದರು. ಅದರಲ್ಲೇ 10 ಸಂಕಲನಗಳು ಆ ದಶಾವತಾರಗಳ ಬಗ್ಗೆ ಪ್ರಕಟ ಆದವು. ಕೇವಲ ಸುಮಾರು 10,000 ಚೌಪದಿಗಳು ಮಾತ್ರ. ಈ 10,000 ಚೌಪದಿಗಳ ಸಾರ ಅಂದರೆ ಅದರಲ್ಲಿರುವಂಥ ಶ್ರೇಷ್ಠ ಚೌಪದಿಗಳನ್ನು ಆರಿಸಿ ಈ ಮುದ್ದುರಾಮ ಮಂಜರಿಯಾಗಿದೆ. ಕೃಷ್ಣೇಗೌಡರು ಹೇಳ್ತಾರೆ ತಮ್ಮ ಮುನ್ನುಡಿಯಲ್ಲಿ, ಕರ್ನಾಟಕದ ಉದ್ದ ಅಗಲಕ್ಕೂ ಈ ಚೌಪತಿಗಳನ್ನು ಪ್ರತಿದಿನ ಓದ್ತಾರೆ, ಚಿಂತನೆಗೈತಾರೆ, ಚರ್ಚಿಸ್ತಾರೆ, ಮುದ್ದುರಾಮ ಬಳಗಗಳಿವೆ. <laughs> ಹೌದು, ನಿಜ. ಅನೇಕ ಕವಿಗಳು, ಕವಿಯತ್ರಿಯರೂ ಸಹ ತಾವೂ ಈ ರೀತಿಯ ಚೌಪದಿಗಳನ್ನು ಬರೆಯುತ್ತಿದ್ದಾರೆ. ಯಾಕಂದರೆ ಮುದ್ದುರಾಮನ ಚೌಪತಿಗಳ ಒಂದು ಪ್ರೋತ್ಸಾಹ, ಪ್ರೇರಣೆ ಇದೆ ಅಂತ ಪ್ರೊಫೆಸರ್ ಕೃಷ್ಣೇಗೌಡರು ಹೇಳ್ತಾ ಇದ್ದಾರೆ. ಅದು ನಿಜ, ನಿಜ. ಇದು ದೊಡ್ಡ ಯಶಸ್ಸು, ದೊಡ್ಡ ಯಶಸ್ಸು ಅಂತಲೂ ಬರೀತಾರೆ ಅವರು. ಆಮೇಲೆ ಈ ಚೌಪದಿಗಳು ಯಾಕೆ ಮಹತ್ವ ಅಂದರೆ ಅಲ್ಲೇ ಕಟ್ಟುಗಳಿಲ್ಲ, ವ್ಯಾಕರಣದ ಕಟ್ಟುಗಳು, ನಿರ್ಬಂಧಗಳು ಇಲ್ಲವೇ ಇಲ್ಲ. ಎಲ್ಲವೂ ಸರಳ, ಸಹಜ. ಈ ಕಾರಣದಿಂದ ಶ್ರೀ ಶಿವಪ್ಪನವರಿಗೆ ಸಹಜ ಕವಿ ಅನ್ನುವಂಥ ಬಿರುದು ಸಹ ಬಂದಿದೆ. <laughs> ಇರಲಿ. ಆಮೇಲೆ ಈ ಸಂಧಿ ಇಲ್ಲ, ಸಮಾಸಗಳು ಭಾಳ ಇಲ್ಲ ಅಂತೆಲ್ಲ ನಾನು ಹೇಳಿದ್ನಲ್ಲ, ಯಾಕಂದರೆ ಮುಖ್ಯ ಕಾವ್ಯದ ಗುಣ ಏನಪ್ಪ? ಒಂದು ಕಾವ್ಯ, ಒಂದು ಪದ್ಯದ ಗುಣ ಏನಿರುತ್ತೆ ಹೇಳಿ? ಏನಿರುತ್ತೆ? ಆ ಮುಖ್ಯ ಕಾವ್ಯ ಅಥವಾ ಪದ್ಯದ ಗುಣ ಇರೋದು ಅದು ಹಾಡಿದಾಗ, ಅದನ್ನು ವಾಚಿಸಿದಾಗಲೂ ಸಹ ಅಲ್ಲಿರುವ ಒಂದು ಅಪೂರ್ವವಾದ ಗೇಯತೆ. ಆ ಗೇಯತೆ ಏನದಲ್ಲ, ಅದು ಮನುಷ್ಯನ ಹೃದಯವನ್ನು ತಟ್ಟುತ್ತೆ, ಮನಸ್ಸು ಬುದ್ಧಿಗಳನ್ನು ಪ್ರಸನ್ನಗೊಳಿಸುತ್ತೆ ಆ ಗೇಯತೆ. ಮುದ್ದುರಾಮನ ಚೌಪದಿಗಳಲ್ಲಿ ಇದೊಂದು ಪ್ರಮುಖವಾದಂಥ ವಿಷಯ, ಆ ಗೇಯತೆ. ಇದು ಕೆಲವು ವಿಷಯಗಳಲ್ಲಿ ಅಂತೂ ಬುದ್ಧಿವಂತರನ್ನು ಒಂದು ಅಳುಗಾಡಿಸಿಬಿಡುತ್ತೆ ಅವು ಚೌಪದಿಗಳು. ಆ ಸಾಮಾನ್ಯರನ್ನು, ಶ್ರೀ ಸಾಮಾನ್ಯರನ್ನು ಪ್ರೀತಿಗೊಳಿಸ್ತಾವ ಈ ಚೌಪದಿಗಳು ಅಂತ ಬರೀತಾರೆ ಶ್ರೀ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು. ಒಂದು ಪ್ರಸಂಗ ಸುಮಾರು 7-8 ವರ್ಷಗಳ ಕೆಳಗೆ ಶ್ರೀ ಶಿವಪ್ಪನವರ ಅದರ ಕಾವ್ಯ, ಆ 12 ಕಾವ್ಯಗಳ ಒಂದು ಸಂಕಲನಗಳ ಒಂದು ಸಮಗ್ರ ಪ್ರಕಟ ಆಗಿ ಅದು ಲೋಕಾರ್ಪಣೆ ಆಗುವ ಸಮಾರಂಭ ಭಾರತೀಯ ವಿದ್ಯಾಭವನದಲ್ಲಿ. ಆ ಸಂದರ್ಭದಲ್ಲಿ ಅವರು ನನ್ನ ಕರೆದಿದ್ದರು, ಹೋಗಿದ್ದೆ. ಅದು ಫಸ್ಟ್ ಮೊನ್ನೆ ನನ್ನ ಅವರ ಒಂದು ಭೇಟಿ ಅಂತ ತಿಳ್ಕೊಂಡು, ನನ್ನ ಅವರ ಒಂದು ಅಲ್ಲಿವರೆಗೆ ಅವರನ್ನು ನಾನು ಭೇಟಿ ಆಗಿರಲೇ ಇಲ್ಲ. ಯಾವುದೋ ಒಂದು ಫೋನ್ ನಂಬರಲ್ಲಿ ನಾನು ಅವ್ರಿಗೆ ಮಾತಾಡ್ತಾ ಇದ್ದಷ್ಟೇ. ಅವರು ನನಗೆ ಫೋನ್ ಮಾಡಿ ಇಂಥ ಸಮಾರಂಭ ಇದೆ ಬರ್ರಿ ಅಂತ ತಿಳ್ಕೊಂಡು ಒಂದು ಆಗ್ರಹದ ಆಮಂತ್ರಣವನ್ನು ಕೊಟ್ಟಿದ್ದರು. ನಾನು ಹೋದೆ. ಅವತ್ತು ನಾನು ಸ್ವಲ್ಪ ಲಘು ಹೋದೆ. ಲಘು ಹೋದಾಗ ಏನು ಆಶ್ಚರ್ಯ ಅನ್ನಿಸ್ತು ಅಂದರೆ, ನಾನು ಹೋಗಿ ಅಲ್ಲಿ ಹೇಗೆ ಹಿಂಗೆ ಸ್ವಲ್ಪ ತಿರುಗಾಡೋ ಹೊತ್ನಾಗ ನಿಘಂಟು ತಜ್ಞ ಶ್ರೀ ವೆಂಕಟ ಸುಬ್ಬಯ್ಯನವ್ರು ಬಂದುಬಿಟ್ರು. ನನಗೆ ಅವ್ರು ನಮಸ್ಕಾರ ಮಾಡಬೇಕಾಗಿತ್ತು ಅವ್ರಿಗೆ. ಅವ್ರು ಆಗಲೇ 98 99 ವರ್ಷ ಆಯಿತು. ಅವ್ರು ಹೋಗಿ ಒಂದು ಸಣ್ಣ ರೂಮ್ನಲ್ಲಿ ಕೂತರು. ನಾನು ಹಿಂಗೆ ಬಂದೀನಿ, ಶಿವಪ್ಪನವ್ರ ಸ್ನೇಹಿತರು ಅಂತ ಹೇಳಿಕೊಳ್ಳೆ, ನಾವು ಅವ್ರನ್ನ ಭೇಟಿ ಆಗ್ಬೇಕಂತ ನನಗೆ ಹೋಗಿ ಮುಂಚೆ ಭೇಟಿಯಾಗ್ರಿ ಅಂದರು ಅಲ್ಲಿ ಅವರ ಆಯೋಜಕರು. ನಾವು ಹೋಗಿ ಭೇಟಿಯಾಗಿ ನಮಸ್ಕಾರ ಮಾಡಿದೆ. ಕೂಡ್ರಿ ಅಂದರು, ನೀವು ಯಾರು ಏನು? ನಾನು ಪತ್ರಗಳ ಮುಖಾಂತರ ಅವರನ್ನು ಸಾಕಷ್ಟು ಸರಿ ಅವರ ಜೋಡಿ ಸಂವಾದಗೈದಿದ್ದೆ. ಈ ಶಬ್ದ ಹಿಂಗ್ಯಾಕ, ಈ ಶಬ್ದ ಹಿಂಗ್ಯಾಕ, ಈ ಶಬ್ದ ಹಿಂಗ್ಯಾಕ ಅಂಥೇಳಿ ಅವರು ಸಮರ್ಪಕವಾಗಿ ಒಂದು ವಾರ 8-10 ದಿವಸದಾಗ ಉತ್ತರ ಕೊಡ್ತಿದ್ದರು. ಆವಾಗ ಸಂತೋಷ ಅನಿಸ್ತು. ಆವಾಗ ಕಾಫಿ ಬಂದ್ಬಿಡ್ತು, 2 ಕಪ್ ಕಾಫಿ. <laughs> ಅವರು ನಾವು ಆ ಕಾಫಿ ಕುಡಿದ್ವಿ. ಇದು ಅವ್ರದ್ದೇ. ಎರಡನೇದಾಗಿ ನಾನು ಹೊರಗೆ ಬರ್ತೇನೆ, ಮತ್ತು 3-4 ಜನ ಭೇಟಿಯಾಗ್ಲಿಕ್ಕೆ ಬಂದರು ಅವ್ರನ್ನ. ಯಾರನ್ನ? ಶ್ರೀ ವೆಂಕಟ ಸುಬ್ಬಯ್ಯನವ್ರನ್ನ ನಾನು ಹೊರಗೆ ನಮಸ್ಕಾರ ಮಾಡಿ ಹೊರಗೆ ಬಂದು ಅಲ್ಲಿ ಹೊರಗಡೆ ಕಾರಿಡಾರ್ ಶಿವಪ್ಪನವ್ರು ಬಂದಾರೆ ಮೇಲೆ ಅಟ್ಟದ ಮೇಲೆ ಗೆಸ್ಟ್ ರೂಮ್ನಲ್ಲಿ ಅವರು ತಯಾರಾಗಲಿಕ್ಕತ್ತಾರ ಅಂದರು. ನಾನು ಅಲ್ಲೇ ಆ ಸ್ಟೆಪ್ಸ್ ಕೆಳಗೆ ನಿಂತುಬಿಟ್ಟೆ. ಅಲ್ಲೇ ಒಂದು ಸ್ವಲ್ಪ ಮಾತಾಡಿ ನಮಸ್ಕಾರ ಮಾಡುವ ಅಂಥೇಳಿ ಅವ್ರು ಕೆಳಗೆ ಬಂದರು. ಕೆಳಗೆ ಬಂದ ಕೂಡಲೇ ನಾನು Shrinivas Desai ಇಷ್ಟು ಅನ್ನೋ ಪುರ್ಸೊತ್ತಿಗೆಲ್ದ ಎರಡೂ ಕೈಗಳನ್ನು ಅಗಲವಾಗಿ ಮಾಡಿ ನನ್ನನ್ನು ಅಪ್ಪಿಕೊಂಡು ಬಿಟ್ಟರು. ಇದೊಂದು ಅದ್ಭುತವಾದಂಥ ಇದು. ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಒಂದು ಅದ್ಭುತ ಘಟನೆ ಆಯಿತು. ಹಿರೇಮಗಳೂರು ಕಣ್ಣನ್ ಅವ್ರ ಬಗ್ಗೆ ನಾನು ಭಾಳ ಅಭಿಮಾನ ಪ್ರೀತಿ ತೋರಿದ್ನಲ್ಲ, ಅವ್ರಿಗೆ ಹೋಗಿ ಒಂದು ನಮಸ್ಕಾರ ಮಾಡಿದೆ. ಆ ವರ್ಷ ಹಾಗೆ ನಾನು ಕೆಲವು ಪುಸ್ತಕಗಳನ್ನು ಅವ್ರಿಗೆ ಕಳಿಸ್ತಾ ಇದ್ದೆ. ಆವಾಗ ನನ್ನ ಆ ಬರಹದ ಪುಸ್ತಕಗಳನ್ನು, ಪ್ರಕಟವಾದ ಪುಸ್ತಕಗಳನ್ನು ಅವರು, ಹರಿ ನೀವ ಸಂತೋಷ ಆಯಿತು, ನೀವು ಮುಂಚೆಯಲ್ಲಿ ಬಂದದ್ದು ಏಕೆ ಹೇಳಲಿಲ್ಲ ಅಂಥೇಳಿ ಅವರೂ ನನ್ನನ್ನು ತುಂಬ ಸಂತೋಷದಿಂದ ನೋಡಿಕೊಂಡರು. ಹೀಗೆ ನನಗೆ ಆ ದಿವಸ ಈ ಮೂರು ಅತ್ಯಂತ ಜೀವನದುದ್ದಕ್ಕೂ ನೆನಪಿಡುವಂಥ ಸಂಗತಿಗಳು ಜರುಗಿದವು. ಇನ್ನು ಆ ಶ್ರೇಷ್ಠ ಭಾಷಣಕಾರಿದ್ದಾರಲ್ಲ, ಅವತ್ತು ಭಾಳ ಮಂದಿ ಭಾಷಣ ಮಾಡಿದರು. ವೆಂಕಟ ಸುಬ್ಬಯ್ಯನವರು ಮಾಡಿದರು, ಶಿವಪ್ಪನವರು ಮಾಡಿದರು, ಇನ್ನು ಯಾರು ಕಣ್ಣನ್ನವರು ಮಾಡಿದರು. ಅಲ್ಲಿ ಒಂದು ಅದ್ಭುತವಾದ ಘಟನೆ ಆಯಿತು. ಏನು ಅಂದರೆ, ಈ ಮುದ್ದುರಾಮನ ಮನಸ್ಸು, ಈ ಮುದ್ದುರಾಮನ ಮನಸ್ಸು ಇದರಲ್ಲಿ ಎಷ್ಟಿವೆ? 1101 ಚೌಪದಿಗಳಿವೆ. 1001 ಚೌಪದಿಗಳುಂಟು.
ಆವಾಗ ಆ ಒಬ್ಬ ಅಲ್ಲಿ ನಿರೂಪಕರು ಇಬ್ಬ ದಂಪತಿಗಳನ್ನು ಆಹ್ವಾನ ಮಾಡ್ತಾರೆ ಸ್ಟೇಜ್ ಮೇಲೆ, ನೀವು ಸೋ ಆ್ಯಂಡ್ ಸೋ ದಯವಿಟ್ಟು ಮೇಲೆ ಬನ್ನಿ ಅಂತ. ಅವ್ರು ಹೋದರು. ಆವಾಗ ಹೇಳಿದರು ಅವರು, ಇವರು ಅವ್ರ ಹೆಸರು ನನಗೆ ಮರ್ತು ಹೋಗಿದೆ, ಇನ್ನು ಡೈರಿಯಾಗ ಬರ್ಕೊಂಡಿದ್ದೆ, ಆ ಡೈರಿ ಸಿಗಲಿಲ್ಲ 8 ವರ್ಷ ಹಿಂದಿಂದು. ಇವರು ಸೋ ಆ್ಯಂಡ್ ಸೋ ಮುದ್ದುರಾಮನ ಚೌಪದಿಗಳನ್ನು ಕಂಠಪಾಠ ಮಾಡಿದ್ದಾರೆ ಅಂದರು. ನನಗೆ ಆಶ್ಚರ್ಯ ಅನ್ನಿಸ್ತು. ಅಷ್ಟು ಅಲ್ಲದೆ ಅವ್ರು ಮುಂದುವರೆದು ಹೇಳಿದರು, ಬರೀ ಒಂದೇ ಅಲ್ಲ, 1101 ಚೌಪದಿಗಳನ್ನು ಕಂಠಪಾಠ ಮಾಡಿದ್ದಾರೆ ಅಂತೇಳಿ. ಯಪ್ಪೋ, ಆಶ್ಚರ್ಯ ಅನ್ನಿಸ್ತು. ಆಮೇಲೆ ಹಾಗೆ ಸಾಗಲಿ ನಿಮ್ಮ ಗಂಗಾ ಪ್ರವಾಹ ಅಂದ್ರೆ ಅವರು ಸ್ಟಾರ್ಟ್ ಮಾಡಿದರು. ಹಂಗೆ ಸತತ ಸತತ ಇಬ್ಬರು ಗಂಡ ಹೆಂಡತಿ ಇಬ್ಬರು ಒಂದೇ ಸಮಯ ಸುಮಾರು 15 ನಿಮಿಷ ಕಾಲ ಸುಮಾರು 25-30 ಮುದ್ದುರಾಮನ ಚೌಪದಿಗಳನ್ನು ಕಂಠದಿಂದ, ಯಾವ ಪುಸ್ತಕದ ರೆಫರೆನ್ಸ್ ಇಲ್ಲ, ಏನಿಲ್ಲ, ಹಾಗೆ ಹಾಡುತ್ತಾ ಹಾಡುತ್ತಾ ಹೋದರು. ಇಡೀ ಸಭಾಭವನವನ್ನು ಬೆಚ್ಚುಗೊಳಿಸಿದರು. ಅದ್ಭುತವಾಗಿತ್ತು, ಅದ್ಭುತವಾಗಿತ್ತು. ಅವ್ರು ಯಾರು? ಅವರು ಆ ಪುರುಷ ಮಹನೀಯರು, ಓರ್ವ ಪೊಲೀಸ್ ಕಾನ್ಸ್ಟೇಬಲ್, ಆ ಹೆಂಡತಿ ಗೃಹಿಣಿ ಅಂತ ನನಗೆ ಹಿಂದಗಡೆ ಗೊತ್ತಾಯಿತು. ಮುದ್ದುರಾಮನ ಪ್ರೀತಿ ಶ್ರೀ ಸಾಮಾನ್ಯರಲ್ಲಿಗೂ ಯಾವ ರೀತಿ ಹಬ್ಬಿತ್ತು ಎಂಬುದನ್ನು ನಿವೇದಿಸಲಿಕ್ಕೆ ನಾನು ಈ ಉದಾಹರಣೆಯನ್ನು ಹೇಳ್ತಾ ಇದ್ದೇನೆ. ಈಗ ಪ್ರೊಫೆಸರ್ ಕೃಷ್ಣೇಗೌಡರ ಆ ಮುನ್ನುಡಿಯ ಮುಂದಕ್ಕೆ ನಾನು ಸಾಕ್ತಾ ಇದ್ದೇನೆ. ಏನು 2 ಪ್ಯಾರಾಗಳು, ಅವರು ಆಲ್ಮೋಸ್ಟ್ ಕೊನೆಯ ಹಂತದಲ್ಲಿ ಬಂದಾರ. 2 ಪ್ಯಾರಾಗಳು ಅದ್ಭುತವಾಗಿವೆ. ಒಂದನೇ ಪ್ಯಾರಾ ಇವತ್ತು ಓದ್ತೇನೆ ನೋಡ್ರಿ. ಇಷ್ಟೊಂದು ಚೌಪದಿಗಳನ್ನು ಈ ಕಾಲದಲ್ಲೂ ಬರೆಯಲು ಶಿವಪ್ಪನವರಿಗೆ ಸಾಧ್ಯವಾಗುತ್ತಿದ್ದಿರುವುದು ಹೇಗೆ ಅಂದರೆ, ನಾವು ಊಹಿಸಬಹುದಾದದ್ದು ಶಿವಪ್ಪನವರ ಮಾತು, ಕೃತಿ, ನಡಿಗೆ, ನಡವಳಿಕೆ, ಅನುಭವ, ಆಚಾರ ವಿಚಾರ ಎಲ್ಲವೂ ಈಗ ಈ ಚೌಪದಿಯ ಲಯಕ್ಕೆ ಶ್ರುತಿಗೊಂಡಿವೆ ಎಂದು ಕಾಣುತ್ತದೆ. ಸಂಪೂರ್ಣ ವ್ಯಕ್ತಿತ್ವವೇ ಮುದ್ದುರಾಮ ಆಗಿಬಿಟ್ಟಾರವರು. ತಲೆ ಮ್ಯಾಲಿಂದ ಕೆಳಗಿಂದ ಕೆಳ ತನಕ. ಆಮೇಲೆ ನಡೆನುಡಿಗೆ ನೋಡ್ರಿ, ಅಲ್ಲೇ ಅದ್ಭುತ ನಡಿಗೆ ನಡವಳಿಕೆ ಅಂತ ಬರ್ತಾರೆ. ಆದ್ದರಿಂದ ಅವರ ಅನುಭವ ಆಲೋಚನೆಗಳು ಈ ಚೌಪತಿಗಳ ಭಾಷೆ ಲಯದಲ್ಲಿ ಅಭಿವ್ಯಕ್ತಗೊಳ್ಳುತ್ತವೆ. ಎಷ್ಟು ಅದ್ಭುತವಾದಂಥ ಪ್ಯಾರಾಲ. 7 ಲೈನುಗಳು, ಸಪ್ತ ಸ್ವರಗಳಂತೆ, ಸಪ್ತ ವರ್ಣಗಳಂತೆ ಅದ್ಭುತವಾದ ಬರಹ ಪ್ರೊಫೆಸರ್ ಶ್ರೀ ಕೃಷ್ಣೇಗೌಡರದು. ಮುಂದೆ ಇನ್ನೊಂದು ಪ್ಯಾರ ಇದೆ. ಗಮನಾರ್ಹವಾದ ಮತ್ತೊಂದು ಅಂಶ ಈ ಚೌಪತಿಗಳ ಭಾಷೆ. ಒಂದು ಸಮಸ್ಥಿತಿಯಲ್ಲಿರುವ ಮನಸ್ಸು, ಒಂದು ಪರಿಪಕ್ವವಾದ ಚಿಂತನಾಶಯ ಈ ಚಿಂತನಾಂಶ ಇಂಥದೇ ಭಾಷೆಯಲ್ಲಿ ಅಭಿವ್ಯಕ್ತಗೊಳಿಸಬೇಕು ಎಂಬ ಸ್ಪಷ್ಟ ಅರಿವಿನಲ್ಲಿ ಶಿವಪ್ಪನವರು ಒಂದು ಕಾಂತಿಯುಕ್ತವಾದ ಭಾಷೆಯನ್ನು ಹದಮಾಡಿಕೊಂಡಿದ್ದಾರೆ. ಕವಿ ಒಂದು ಪ್ರಕಾರದಲ್ಲಿ ಕಾವ್ಯ ಸೃಷ್ಟಿ ಮಾಡುವಾಗ ಏನೆಲ್ಲ ಆಯಾಮಗಳಲ್ಲಿ ಆಲೋಚಿಸಬೇಕೆನ್ನುವುದಕ್ಕೆ ಮುದ್ದುರಾಮ ಬೆಳಕು ಕೊಡುತ್ತಾನೆ ಅಂತ ಬರೆದಾರ. ಅದ್ಭುತ. ಮತ್ತೆ ನಾಳೆ ಮುಂದುವರಿಯುತ್ತೇನೆ. ನಮಸ್ಕಾರ.